Ravi Borgal, Mundina Hejje channel ಇಂದ. ಇವತ್ತು ಎಕ್ಸಾಮ್ ಸ್ಪೆಷಲ್ ಎಪಿಸೋಡ್ ಮಾಡ್ತಾ ಇದೀವಿ. ಇನ್ ಹತ್ತು ದಿನ ಮಾತ್ರ ಇದೆ tenth ಎಕ್ಸಾಮ್ಗೆಲ್ಲ. ಇವತ್ತು very important person Manjunath Mangalkatti sir. ಇವರು ಇಂಗ್ಲಿಷ್ ಟೀಚರ್, ಸರ್ಕಾರಿ ಪ್ರೌಢಶಾಲೆ ಮರಿಕಟ್ಟಿ, ಬೈಲಹೊಂಗಲ್ ತಾಲೂಕ್, ಬೆಲ್ಗಾಂ ಡಿಸ್ಟ್ರಿಕ್ಟ್ ಇಂದ. ವೆರಿ ನಾಲೆಡ್ಜಬಲ್. ಅವರ ಡೀಟೇಲ್ಸು, ಅವರ ಜೊತೆ ಮಾತಾಡಿದಾಗ ಅವ್ರಿಗೆ ಎಷ್ಟು ಅವ್ರ ಸಬ್ಜೆಕ್ಟ್ ಮೇಲೆ ಹೋಲ್ಡ್ ಇದೆ ಎಲ್ಲ ತಿಳಿತು. ಅವರು ಈ tenth exam ಹತ್ರ ಬಂದಿದೆಯಲ್ಲ, ಲಾಸ್ಟ್ ಹತ್ತು ದಿನ ಇಂಗ್ಲಿಷ್ ಆಗಲಿ ಯಾವುದೇ ಸಬ್ಜೆಕ್ಟ್ನ ಎವರೇಜ್ ಸ್ಟೂಡೆಂಟ್ ಇದ್ರೆ ಹೇಗೆ ಅಬೋವ್ ಎವರೇಜ್ ಮಾಡಬೇಕು, ಸಮ್ಮ ಸ್ಮಾಲ್ ಟ್ವೀಕ್ಸ್ನ ಮಾಡಿ, ಮತ್ತೆ ನೀವು ನೈಂಟಿ ಪ್ಲಸ್ ಇದ್ರೆ hundred percent hundred out of hundred ಹೇಗೆ ತಗೋಬೇಕು, ಇವನ್ನೆಲ್ಲ ಡೀಟೇಲ್ ಆಗಿ ಮಾತಾಡಿದ್ದಾರೆ. Please watch video until the end. ಅದು ಇನ್ನೊಂದು ನನ್ನ ಹೆಮ್ಮೆಯ ವಿಷಯ ಅಂದ್ರೆ, ಈ ಶಾಲೆಯ ಫೋಟೋಸು ವಿಡಿಯೋಸು ನೋಡಿದೆ ಸರ್ ಜೊತೆ ಮಾತಾಡ್ತಾ, the amazing school, ಎಷ್ಟೊಂದು ಡೀಟೇಲ್ ಆಗಿ ಕ್ಲೀನ್ ಆಗಿ ಎಲ್ಲ ಮಾಡರ್ನ್ ಫೆಸಿಲಿಟಿ ಇರೋ ಅಂತ ಸ್ಕೂಲು. ಇದನ್ನ ನೋಡಿದ್ರೆ ಯಾವ ಇಂಗ್ಲಿಷ್ ಮೀಡಿಯಂ ಸ್ಕೂಲು ಯಾವುದು ಬೇಕಾಗಿಲ್ಲ. ಒಳ್ಳೆಯ ಮಾದರಿ ಶಾಲೆ. Really proud of the school as well. Will see a little bit of school. ಆಮೇಲೆ ಸರ್ ಇನ್ ಡೀಟೇಲ್ ವಿಡಿಯೋ ಇದೆ. Thank you sir. ನಿಮ್ಮ ಸ್ಕೂಲು ಮತ್ತೆ ನಿಮ್ಮ ಆರ್ಗನೈಸೇಷನ್, ನಿಮ್ಮ ಇದ್ರ ಬಗ್ಗೆ ಮತ್ತೆ ಯಾವ ಸಬ್ಜೆಕ್ಟ್ ತಗೊಂತೀರಿ ಅಂತ ಸ್ವಲ್ಪ ಡೀಟೇಲ್ ಆಗಿ ಹೇಳ್ರಿ ಸರ್.
ಸರಿ ಸರ್, ನಮಸ್ತೆ ಸರ್. ನನ್ನ ಹೆಸರು ಮಂಜುನಾಥ್ ಮಂಗಳಗಟ್ಟಿ ಅಂತ ಹೇಳಿ. ನಾನು ಗೌರ್ಮೆಂಟ್ ಹೈಸ್ಕೂಲ್ ಮರಿಕಟ್ಟಿನಲ್ಲಿ ವರ್ಕ್ ಮಾಡ್ತಿದ್ದೀನಿ. ನಾನು ಇಂಗ್ಲೀಷನ್ನ ಬೋಧಿಸ್ತೀನಿ. ನಮ್ಮಲ್ಲಿ ಬರ್ತಕ್ಕಂಥ ಒಟ್ಟು ಮಕ್ಕಳು three hundred and nine students are studying. ಎಲ್ಲರೂ ಕೂಡ ರೂರಲ್ ಏರಿಯಾದಿಂದ ಬರ್ತಾರೆ. ಬಹುತೇಕ ಎಲ್ಲ ನಮ್ಮ ರೈತರ ಮಕ್ಕಳು, ಆಮೇಲೆ ಕೂಲಿ ಕಾರ್ಮಿಕರ ಮಕ್ಕಳು ನಮ್ಮಲ್ಲಿ ಜಾಸ್ತಿ ಜನ ಓದ್ತಾರೆ. ಇನ್ನು ಕೇವಲ ಹತ್ತೇ ಹತ್ತು ದಿನ ಉಳಿದಿದೆ. ಇನ್ನು ನಾವು ಫೈನಲ್ ಪ್ರಿಪರೇಷನ್ ಅಲ್ಲಿ ಇದೀವಿ sir. We are making revisions and doubt clearing.
Okay, perfect sir. Sir, ಅದೇ ಈಗ ನೀವು ಕರೆಕ್ಟ್ ಟಾಪಿಕ್ಗೆನೆ ಬಂದ್ರಿ, ಡೈರೆಕ್ಟ್ ಟು the ಪಾಯಿಂಟ್.
ಸರಿ ಸರ್.
ಏನಂತಂದ್ರೆ ಹತ್ತು ಜನ ಹತ್ತು ದಿನ ಅದಾರ ಸರ್. ಒಂದ್ ನೀವು ನೀವು ಈಗಾಗಲೇ ಒಂದಿಷ್ಟು ಹುಡುಗರು ಹೈಯರ್ ಹೈಯರ್ ದಾಗ ಅಂತದಾರ tenth. ಫಸ್ಟ್ ನಾವು ರೂರಲ್ ಏರಿಯಾ ಇದಂತ ಅನ್ನತ್ತಾರಲ್ಲ, ಅದಕ್ಕೆ ಮೀಡಿಯಂ ಲೆವೆಲ್ ಹುಡುಗ ಹುಡುಗರಿದ್ರ ಯಾವ ರೀತಿ ಅವ್ರು ಲಾಸ್ಟ್ ಈ ಹತ್ತು ದಿನನ ಉಪಯೋಗ ಮಾಡಿದ್ರ ಬೆಸ್ಟ್ ವೇಸ್ ಸರ್, ನಿಮ್ ನಿಮ್ಗೆ ಗೊತ್ತಿರುವಂಗ?
ಸರಿ ಸರ್, ನಮ್ಮ ಕ್ವಶನ್ ಪೇಪರ್ ನಾವು ಎನ್ ಪಿ ಸಿ ಕರ್ವ್ ಪ್ರಕಾರ ಮಾಡಿರ್ತೀವಿ. ಇದರಲ್ಲಿ ಎವರೇಜು, ಆಮೇಲೆ ಈಸಿ ಅಂಡ್ ಡಿಫಿಕಲ್ಟ್, ಈ ಮೂರು ಪಾಯಿಂಟ್ಸ್ ಗಳನ್ನ ಆಧಾರವಾಗಿ ಇಟ್ಕೊಂಡು ಮಾಡಿರ್ತೀವಿ ಸರ್. ಯಾವುದೇ ಹುಡುಗರು ಕೂಡ ಈಗಿಂದ ಓದಿದ್ರು ಕೂಡ ಅವರು they can easily pass. Second language English ಸಂಬಂಧಪಟ್ಟಂಗೆ ಹೇಳಬೇಕು ಅಂತಂದ್ರೆ, there is there are two poems are prescribed for memorisation sir.
Yes
ಎರಡು ಪದ್ಯಗಳಲ್ಲಿ ಕೇವಲ ಒಂದು ಪದ್ಯನ ಅವರು ಚೆನ್ನಾಗಿ ಮನದಟ್ಟಾಗಿ ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಅವರಿಗೆ ಖಂಡಿತವಾಗಿ ನಾಲ್ಕು ಅಂಕಗಳು ಬರ್ತವೆ ಸರ್.
ಹಾಗೆ ಅವ್ರಿಗೆ ಸಮರಿಗಳಿದಾವೆ sir.
ಹ್ಮ್ ಹ್ಮ್
Grandma climbs a tree, jazz poem two, and then the song of India, and then I am the land sir.
ಹ್ಮ್ ಹ್ಮ್
ಈ ನಾಲ್ಕು ಪದ್ಯಗಳಲ್ಲಿ ಕನಿಷ್ಠ ಅವರು ಎರಡು ಪದ್ಯಗಳ ಒಂದು ಸಾರಾಂಶವನ್ನ ಬರೆದಿಟ್ಟು ಒಂದು ಹತ್ತರಿಂದ ಹನ್ನೆರಡು ಸಾಲು ಬರೆದಿಟ್ಟು ಓದಿದ್ರೆ ಇವುಗಳಲ್ಲಿ ಎರಡನ್ನ ಖಂಡಿತವಾಗಿ ಒಂದು ಮೂರು ಮಾರ್ಕ್ಸ್ಗೆ ಒಂದು ನಾಲ್ಕು ಅಂಕಕ್ಕೆ ಅವರು ಈಸಿಯಾಗಿ ಕವರ್ ಮಾಡ್ಕೋಬಹುದು ಸರ್.
ಓಕೆ.
ಹಾಗೆ ಲೆಟರ್ ರೈಟಿಂಗ್ ಕೂಡ it carries five marks, it is the highest gaining marks question sir ಇದು.
ಹ್ಮ್ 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 ಹ್ಮ್
ಇದನ್ನ ಅವರು ಸ್ಟೆಪ್ ಪ್ರಕಾರ ಫಾರ್ಮೆಟ್ ನಲ್ಲಿ ಬರೆದ್ರೆ for the better it would be personal letter sir. There are easy steps, from address, date, salutation, body of the letter, ಆಮೇಲೆ ಕಂಪ್ಲೀಟ್ ಕ್ಲೋಜರ್, ಬೆಸ್ಟ್ ಕ್ಲೋಜರ್ ಕೊಟ್ರೆ ಈ ಐದಕ್ಕೆ ನಾಲ್ಕು ಅಂಕ ಅಂತೂ ಖಂಡ ಖಂಡಿತವಾಗಿ ಅವರು ತಕ್ಕೋಬಹುದು ಸರ್.
hmm hmm
ಅದ್ರ ಜೊತೆಗೆ ಆ, ಪ್ರಬಂಧ ನಾಲ್ಕು ಅಂಕಕ್ಕೆ ಇರುತ್ತೆ.
ಹ್ಮ್ ಹ್ಮ್
ಈ, ಹೋದ ವರ್ಷ ನಾವು ಕೋವಿಡ್ ಎಲ್ಲ ಅನುಭವಿಸಿದ್ವಿ, ಕೋವಿಡ್ ಮೇಲೆ ಬರ್ತಾ ಇತ್ತು, ಸ್ವಚ್ಛ ಭಾರತ್ ಬರ್ತಾ ಇತ್ತು. ಈ ವರ್ಷನೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದ್ರ ಜೊತೆಗೆ ಮೊಬೈಲ್ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗೈತೆ.
ಹ್ಮ್ ಹ್ಮ್
ಮೊಬೈಲು, ಇಂಟರ್ನೆಟ್ ಇವುಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಇದ್ರ ಜೊತೆಗೆ pollution is the current issue.
hmm hmm ಹೌದು.
Pollution ಬಗ್ಗೆ ಅವರು ಸ್ವಲ್ಪ ಮಾಡಿ ಈ ಮೂರರ ಮೇಲೆ ಅವರು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ರೆ, ಜೊತೆಗೆ ಡಿಸಿಪ್ಲಿನು, ಸ್ಪೋರ್ಟ್ಸ್ ಅಂಡ್ ಗೇಮ್ಸ್ ಇವೆರಡು ಸಬ್ಜೆಕ್ಟ್ನ ಅವರು ಆಡ್ ಮಾಡ್ಕೊಂಡ್ರೆ ಅವರು ಖಂಡಿತವಾಗಿ ನಾಲ್ಕು ಅಂಕನ ಪಡಿಬಹುದು ಸರ್. ಹೀಗಾಗಿ ಪೋಯಮ್ ಕೋಟ್ ಫ್ರಮ್ ಮೆಮರಿ ನಾಲ್ಕು ಅಂಕ, ಆಮೇಲೆ ಲೆಟರ್ ಐದು ಅಂಕ, ಎಸ್ಸೇ ನಾಲ್ಕು ಅಂಕ, ಎರಡು ಸಮರಿ ಸೇರಿ ಏಳು ಅಂಕ. ಜೊತೆಗೆ ಒಂದು ಲಾಂಗ್ ಕ್ವಶನ್ ಬರುತ್ತೆ ಸರ್ ಅವ್ರಿಗೆ ಮೂರು ಮಾರ್ಕ್ಸ್ಗೆ.
ಹ್ಮ್ ಹ್ಮ್
ಎಕ್ಸ್ಪೆಕ್ಟೆಡ್ ವರ್ಷ ಒಂದನೇ ಪಾಠ ಸ್ವಾಮಿ ಹೀರೋ ಆ ಪಾಠದಿಂದ ಬರ್ತಾ ಇತ್ತು. ಅದ್ರ ಜೊತೆಗೆ ಕಲರ್ಸ್ ಆಫ್ ಸೈಲೆನ್ಸ್ ಅಂತ ಎರಡನೇ ಪಾಠ ಇದೆ ಸರ್ ಅವ್ರಿಗೆ.
ಹ್ಮ್
ಆ ಪಾಠದಿಂದನೂ ಕೂಡ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಪ್ರತಿ ವರ್ಷ ರಿಪೀಟೆಡ್ ಕ್ವಶನ್ಗಳು ಬರ್ತಾ ಇದ್ದಾವೆ. ಈ ಎರಡು ಪಾಠಗಳನ್ನ ಅವರು ಕಾನ್ಸಂಟ್ರೇಟ್ ಮಾಡಿ ಆ ಪಾಠಗಳಲ್ಲಿ ಬರ್ತಕ್ಕಂಥ ಮುಖ್ಯ ಅಂಶಗಳನ್ನ ಇಟ್ಕೊಂಡು ಓದಿದ್ರೆ ಇಲ್ಲೂ ಕೂಡ ಮೂರು ಅಂಕಗಳನ್ನ ಈಸಿಯಾಗಿ ಅವರು ಪಡ್ಕೋಬಹುದು sir.
Hmm Thank you sir. Sir thank you. ಇದ್ ನೀವು ಎಷ್ಟು ಡೀಟೇಲ್ ಆಗಿ ಹೋಗಿದ್ದೀರಾ ಅಂತ ನೋಡಿದ್ರೆ ಆ ಅದ್ರಲ್ಲೇ ಗೊತ್ತಾಗುತ್ತೆ ನೀವು ಎಷ್ಟು ಹುಡುಗರ ಜೊತೆ ಕೆಲಸ ಮಾಡ್ತಾ ಇದೀರಾ ಅಂತ ಹೇಳಿ. ಯಾಕಂದ್ರೆ ಇಲ್ಲಿ ಫಸ್ಟ್ ಸರ್ ಹೇಳುದು ಒಂದ್ ಸ್ವಲ್ಪ ನಾನು ಸಮರಿ ಹೇಳ್ತಾ ಇದ್ದೀನಿ. ಹಳೆ ವರ್ಷದ ಕ್ವಶನ್ ಪೇಪರ್ಗಳನ್ನ ನೋಡ್ರಿ, ಆ, ಮತ್ತೆ ಒಂದಿಷ್ಟು ಸರ್ ಹೇಳಿರೋ ಪಾಯಿಂಟ್ಸ್ ಪಾಸ್ ಆಗೋದೇನ್ ಬಹಳ ಕಷ್ಟದ್ದಲ್ಲ.
ಎಸ್ ಸರ್,
ಯಾಕಂದ್ರೆ ಆ ನೀವ್ ಹೇಳೋ ಪ್ರಕಾರ ಇಲ್ಲಿ ನಾನು ಒಂದ್ ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೆ, ಇಪ್ಪತ್ತಿಂದ ಇಪ್ಪತ್ತೈದು ಮಾರ್ಕ್ಸ್ ನೀವು ಈಗ ನಾನ್ ಕೂತ್ಕೊಂಡು ಇವತ್ತು ನಾಳೆ ಓದಿದ್ರೆ ಆರಾಮಾಗಿ ಇಪ್ಪತ್ತೈದರಿಂದ ಇಪ್ಪತ್ತೈದು ಮಾರ್ಕ್ಸ್ ಬಂತ್ ನನ್ಗಿಲ್ಲಿ. ಇನ್ನ ನೆಕ್ಸ್ಟ್ ನೆಕ್ಸ್ಟ್ ಏನಂದ್ರೆ ಆ, ನೀವು ಅದನ್ನ ಪರ್ಫೆಕ್ಟ್ ಆಗಿ ಮಾಡ್ತಾ ಹೋದ್ರೆ ಆರಾಮಾಗಿ ಮಾಡ್ಬೋದು ಅಂತ ಹೇಳಿ ಹೇಳತ್ತೀರಿ ಸರ್.
ಆರಾಮಾಗಿ ತಕೋಬಹುದು ಸರ್. ಇದ್ರ ಜೊತೆಗೆ ಇನ್ನೂ ಇನ್ನೂ ಈಸಿ ಪಾಯಿಂಟ್ಸ್ ಗಳಿದಾವೆ ಸರ್ ಅವರು ಓದೋದಕ್ಕೆ.
ಹಾ ಹಾ ಎಸ್ ಸರ್.
ಪ್ರೊಫೈಲ್ ರೈಟಿಂಗ್ ಇರ್ತದೆ ಸರ್ ಅವ್ರಿಗೆ.
ಹ್ಮ್ ಹ್ಮ್
Just like a biopic sir.
Hmm hmm
Biodata ಅವರು ಬಯೋಡಾಟಾನ ಇಟ್ಕೊಂಡು ಅವರು ಒಂದು just they have to write a paragraph based on the information.
hmm
ಅಲ್ಲೂ ಕೂಡ ಅವರು ಈಸಿಯಾಗಿ ಮೂರು ಅಂಕಗಳನ್ನ ಪಡ್ಕೋಬಹುದು ಸರ್.
ಓಕೆ.
ಆಮೇಲೆ ಅದ್ರ ಜೊತೆಗೆ ಮೂರು ಅಂಕದ ಒಂದು ಒಂದು ಪಿಕ್ಚರ್ ಕೊಟ್ಟಿರ್ತಾರೆ. Just we have to write the description for that picture. ಅದರಲ್ಲಿ ಏನಿದೆ, ಯಾವ ಥೀಮ್ ಇದೆ, ಅಥವಾ ಏನನ್ನ ಅವ್ರು ನೋಡ್ತಿದ್ದಾರೆ, ಏನ್ ಆಕ್ಷನ್ಗಳು ಇದಾವೆ, ಈ ಬೇಸ್ ಮಾಡಿ ಅವರು ಜಸ್ಟ್ ಅದನ್ನ ನೋಡಿ ಲಿಸ್ಟ್ ಔಟ್ ಮಾಡಿ ಜಸ್ಟ್ ಆಕ್ಷನ್ಗಳನ್ನ ಆಡ್ ಮಾಡಿಬಿಟ್ರೆ ಅವ್ರಿಗೆ ಮೂರು ಅಂಕ ಸಿಗುತ್ತೆ ಸರ್. ಅದ್ರ ಜೊತೆಗೆ ಇನ್ನೊಂದು ಸ್ಟೋರಿ ಡೆವಲಪ್ಮೆಂಟ್ ಕೊಟ್ಟಿರ್ತಾರೆ. They have given the hints in the question paper.
Hmm
Just they have to elaborate it and give a suitable title or they have to write the moral of the story.
yes. Hmm hmm
ಅಲ್ಲೂ ಕೂಡ ಅವರು ಈಸಿಯಾಗಿ ಮೂರು ಅಂಕಗಳನ್ನ ಪಡ್ಕೋಬಹುದು ಸರ್. ಇದ್ರ ಜೊತೆಗೆ ಇನ್ನು ಎರಡು ಅಂಕದ ಏಳು ಪ್ರಶ್ನೆಗಳಿದಾವೆ. ಅದರಲ್ಲಿ ಒಂದು ಮೂರಿಂದ ನಾಲ್ಕು ಮಾಡಿದ್ರು ಕೂಡ ಪಾಸಿಂಗ್ ಮಾರ್ಕ್ಸ್ ನಾವು ಈಸಿಯಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದ್ರ ಜೊತೆಗೆ ನಾಲ್ಕು ಸಂದರ್ಭಗಳನ್ನು ಕೊಟ್ಟಿರ್ತಾರೆ ಸರ್ ಅವರು. ಮೂರು ಪದ್ಯಗಳಿಂದ ಒಂದು, ಆ, ಮೂರು ಆ, ಪಠ್ಯಗಳಿಂದ ಒಂದು ಪದ್ಯದಿಂದ. ಇವುಗಳಲ್ಲಿ ಅವರು ಆ, ಕನಿಷ್ಠ ಎ ಮತ್ತು ಬಿ ಪ್ರಶ್ನೆಗಳಿಗೆ ಉತ್ತರಿಸಬಹುದು. ಅವು ಬಹಳ ಸುಲಭವಾಗಿರ್ತವೆ.
ಹ್ಮ್
ಇಲ್ಲಿ ವ್ಯಾಕರಣಾಂಶಗಳನ್ನ ಯಾವುದು ನಾವು ಇವ್ಯಾಲ್ಯೂಯೇಟರ್ಸ್ ಗಣನೆಗೆ ತೆಗೆದುಕೊಳ್ಳೋದಿಲ್ಲ.
ಹ್ಮ್
ಹಾಗಾಗಿ ಸಮಟೈಮ್ಸ್ ಅವರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರು ಕೂಡ ಅಲ್ಲಿ ಅವರಿಗೆ ಅಂಕಗಳನ್ನ ಪಡೆಯೋದಕ್ಕೆ ತುಂಬಾ ಅವಕಾಶಗಳು ಇರ್ತವೆ ಸರ್. ಅದ್ರ ಜೊತೆಗೆ ಅದ್ರ ಜೊತೆಗೆ ಸರ್, ಒಂದರಿಂದ ಹದಿನೇಳು ಪ್ರಶ್ನೆಗಳಲ್ಲಿ ಹದಿನೆಂಟು ಅಂಕಗಳಿರ್ತವೆ.
ಪರ್ಫೆಕ್ಟ್ ರೀ ಸರ್. ಹ್ಮ್ ಹ್ಮ್ ಹೇಳಿ.
ಅವುಗಳಲ್ಲಿ ಈಸಿಯಾಗಿ ಅವರು ಕ್ವಶನ್ ಟ್ಯಾಗ್, ಇನ್ಫಿನಿಟಿವ್. ಇನ್ಫಿನಿಟಿವ್ ಅಂದ್ರೆ ಮತ್ತೇನಿಲ್ಲ sir, that is one form of the verb. To plus verb ಇರೋದನ್ನ ಅವ್ರು ಗುರುತಿಸ್ಬಿಟ್ರೆ ಸಾಕು, ಒಂದ್ ಅಂಕ ಈಸಿಯಾಗಿ ಸುಲಭವಾಗಿ ಪಡ್ಕೋಬಹುದು.
hmm ಓಕೆ.
ಅದ್ರ ಜೊತೆಗೆ ಲ್ಯಾಂಗ್ವೇಜ್ ಫಂಕ್ಷನ್ ಅಂತ ಒಂದು ಕ್ವಶನ್ ಇರುತ್ತೆ ಸರ್. ಒಂದು ಸಣ್ಣ ಕನ್ವರ್ಸೇಷನ್ ಕೊಟ್ಟಿರ್ತಾರೆ. ಅದನ್ನ ಒಂದ್ ಸಾರಿ ಓದ್ಕೊಂಡು ಒಂದು ವಾಕ್ಯವನ್ನ ಅಂಡರ್ಲೈನ್ ಮಾಡಿರ್ತಾರೆ ಅವರು. ಆ ವಾಕ್ಯವನ್ನ ಅಂಡರ್ಲೈನ್ ಮಾಡಿ ಜೊತೆಗೆ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ ಸರ್, ಮಲ್ಟಿಪಲ್ ಚಾಯ್ಸ್. ಅವುಗಳಲ್ಲಿ ಸುಲಭವಾಗಿ ಅವರು ಆ ಲ್ಯಾಂಗ್ವೇಜ್ ನ ಯಾವ ಕಾರ್ಯ ಅಲ್ಲಿ ನಡೆದಿದೆ ಆ ವಾಕ್ಯದಲ್ಲಿ ಅನ್ನೋದನ್ನ ಸುಲಭವಾಗಿ ಗುರುತಿಸ್ಕೋಬಹುದು. ಅಲ್ಲೂ ಕೂಡ ಒಂದು ಅಂಕ ಸಿಗುತ್ತೆ. ಅದ್ರ ಜೊತೆಗೆ if class ಅಂತೇಳಿ ಒಂದು ಕಂಡೀಷನಲ್, ಈಗ ನೀನ್ ದುಡ್ಡು ಕೊಟ್ರೆ ನಾನು ನಿನ್ ಜೊತೆಗೆ ಬರ್ತೇನೆ, ಇಲ್ಲ ನೀನ್ ನನಗೆ ಹೆಲ್ಪ್ ಮಾಡಿದ್ರೆ ನನಗೆ ಹೆಲ್ಪ್ ಮಾಡ್ತೇನೆ, ಒಂದು ಕಂಡೀಷನಲ್ ಕ್ಲಾಸ್ ಇರ್ತದೆ.
ಓಕೆ.
ಬಹಳ ಸುಲಭವಾಗಿರ್ತದೆ ಸರ್. ಅಲ್ಲೂ ಕೂಡ ಅವರು ಒಂದು ಅಂಕವನ್ನ ಪಡಿಬಹುದು ಈಸಿಯಾಗಿ. ಅದ್ರ ಜೊತೆಗೆ ಆ, ಒಂದು ಕೊಲೊಕೇಟಿವ್ ವರ್ಡ್ ಇರ್ತದೆ sir, related word like bus stand, blood group, blood bank, ಈ ತರ ಒಂದು ಮ್ಯಾಚಿಂಗ್ ವರ್ಡ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಕೂಡ ಸುಲಭವಾಗಿ ಅವರು ಒಂದು ಅಂಕವನ್ನ ಪಡಿಬಹುದು. ಅದ್ರ ಜೊತೆಗೆ ಸಿಲಾಬಲ್ ಮೇಲೆ ಇರ್ತದೆ. ಒಂದು ನಾಲ್ಕು ಪದಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಒಂದು ಸಿಲಾಬಲ್ ಅಥವಾ ಎರಡು ಸಿಲಾಬಲ್ಗಳ ಮೇಲೆ ಬಹುತೇಕ ರಿಪೀಟೆಡ್ ಕ್ವಶನ್ಗಳಿದಾವೆ. For example, concept, it carries two syllables, concept. Easily ಅವರು ಐಡೆಂಟಿಫೈ ಮಾಡ್ಬೋದು.
O okay.
ಚಿನ್ ಮೆಥಡ್ ಇಂದ ಜಸ್ಟ್ ಅವರು ಅವರ ಕೆಳಗೆ ಈ ತರ ಇಟ್ಕೊಂಡು ಆ ಪದಗಳನ್ನ ಓದಿಬಿಟ್ರೆ ಅದ್ರಲ್ಲಿ ಎಷ್ಟು ಸಿಲಾಬಲ್ ಅನ್ನೋದು ಗೊತ್ತಾಗುತ್ತೆ ಸರ್ ಅವ್ರಿಗೆ, ಚಿನ್ ಮೆಥಡ್. ಈಗ school, it carries only one syllable. Concept, it carries two.
Oh
Paper, two syllable. ಈ ತರ ಅವರು ಅಲ್ಲೂ ಕೂಡ ಒಂದು ಸುಲಭವಾಗಿ ಅಂಕ ಒಂದು ಅಂಕವನ್ನ ಪಡ್ಕೋಬಹುದು ಸರ್.
ಓ ಅಮೇಸಿಂಗ್ ಸರ್. ನೀವು ಆ, ನಾವ್ ಇದೆಲ್ಲ ಎಕ್ಸಾಮ್ ಮುಗಿದ್ಮೇಲೆ ಒಂದು ಸ್ಟಾರ್ಟಿಂಗ್ ಆಫ್ the year ಒಂದು ವಿಡಿಯೋ ಮಾಡೋಣ sir. You are you have very depth knowledge.
Okay sir.
ನಿಮ್ ನಿಮ್ ಹತ್ರ ಇರೋ ಆ, ನಮ್ ನಾರ್ತ್ ಕರ್ನಾಟಕ ಹುಡುಗರಿಗೆಲ್ಲ ಇಂಗ್ಲಿಷ್ ಅಂದ್ರೆ ಒಂದ್ ದೊಡ್ಡ ಹೆಮ್ಮಾರಿ ಒಂಥರ ಇದು ಅವ್ರಿಗೆಲ್ಲ ಇದ್ ಇದನ್ನ
ಏನಿಲ್ಲ ಸರ್, ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿ ಮಾಡ್ತಿದ್ದಾರೆ ರೂರಲ್ ಹುಡುಗರು ಸರ್.
ಎಸ್, ಅದೇ ಅವ್ರಿಗೆ ಕಾನ್ಫಿಡೆನ್ಸ್ ತಗೋಬೇಕು. ಒಂದು ನೀವು ಹೇಳಿರೋ ಒಂದ್ ಸಣ್ಣ ಸಣ್ಣ ಪಾಯಿಂಟ್ಸ್ ಗಳನ್ನ ಅವ್ರು ಮಾಡಿದ್ರೆ ಪಾಸ್ ಆಗೋದೇನು ಅಲ್ಲ, ನೀವು ಎಂಬತ್ತರಿಂದ ತೊಂಬತ್ ಪರ್ಸೆಂಟ್ ಹಾ ಹೌದು.
ಏನು ಇಲ್ಲ ಸರ್, ಇಂಗ್ಲಿಷ್ ಫೇಲ್ ಆಗೋದು ಕಷ್ಟ ಸರ್, ಪಾಸ್ ಆಗೋದು ಬಹಳ ಸುಲಭ.
ಎಸ್, ಆ ಮೆಂಟಲ್ ಇಂದ ಹೋಗ್ಬೇಕು.
ಇಪ್ಪತ್ತೆಂಟು ಅಂಕಗಳನ್ನ ಅತಿ ಸುಲಭವಾಗಿ ಅವ್ರು ತಗೋಬಹುದು. ಒಂದು ಅವರಲ್ಲಿ ಏನಂತಂದ್ರೆ ಒಂದು ಇನ್ಫೀರಿಯಾರಿಟಿ ಇರ್ತದೆ ಸರ್ ಅವ್ರ ಮೈಂಡ್ ಅಲ್ಲಿ.
ಎಸ್ ಹ್ಮ್
ಹಾ, ಅದು ಅದಕ್ಕೆ ಏನ್ ಈ ಮಕ್ಕಳು ಏನು ಸಿಟಿ ಮಕ್ಕಳಕ್ಕಿಂತ ಏನ್ ಕಡಿಮೆ ಇಲ್ಲ ಸರ್.
ಎಸ್ ಸರ್, ಅದನ್ನ ಫಸ್ಟ್ ಅವ್ರು ತಿಳ್ಕೊಂಡು ಅದ್ ನನ್ ನೆಕ್ಸ್ಟ್ ಕ್ವಶನ್ ಇತ್ತು ಸರ್, ಅದ ನೆಕ್ಸ್ಟ್ ಅದ ಕ್ವಶನ್ ಇತ್ತು ಏನಂದ್ರೆ, ಈಗ ಸರ್ ನಾವು ಮೀಡಿಯಂ ಲೆವೆಲ್ ಹುಡುಗರಿಗೆ ಹೇಳಿದ್ವಿ ಸರ್, ಈಗ ಟಾಪರ್ ಅದಾರ್ರಿ, who are ಎಂಬತ್ತರಿಂದ ಎಂಬತ್ತೈದು ಇದಾರೆ, ಅವರು ninety five ninety eight to hundred ತಗೋಬೇಕಂದ್ರೆ ಯಾವ ರೀತಿ ಸ್ಮಾಲ್ ಟ್ವೀಕ್ ಮಾಡ್ಬೇಕು ಈ ಹತ್ತು ದಿನದಲ್ಲಿ?
ನಾವು ಪ್ರತಿ ವರ್ಷ ಪ್ರೂವ್ ಮಾಡ್ತೀವಿ. ಓಕೆ ಸರ್. ಎಸ್ ಸರ್. ಈ ಹತ್ತು ದಿನಗಳಲ್ಲಿ ಅವರೆಲ್ಲ ಚೆನ್ನಾಗಿ ಓದಿರ್ತಾರೆ ಸರ್. ಇಲ್ಲಿವರೆಗೆ ಡೌಟ್ಸ್ಗಳು ಯಾವ್ದು ಇಡದೆ ಅವರಲ್ಲಿ ಹೋಗೋದು ಒಂದು ಮಾರ್ಕ್ಸ್ ಕ್ವಶನ್ಗಳಲ್ಲಿ ಹೋಗ್ತವೆ, ಗ್ರಾಮರ್ ಅಲ್ಲಿ ಅಥವಾ ವೊಕ್ಯಾಬುಲರಿನಲ್ಲಿ ಹೋಗ್ತವೆ. ಅವುಗಳನ್ನ ನಾವು ಸ್ವಲ್ಪ ಅವರು ಕಾನ್ಸಂಟ್ರೇಟ್ ಆಗಿ ಆನ್ಸರ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಅವರು ಆನ್ಸರ್ ಮಾಡಿದ್ರೆ, ಲಾಂಗ್ ಕ್ವಶನ್ಗಳಲ್ಲಿ ಅವರು ಎಲ್ಲೂ ಕೂಡ ಮಾರ್ಕ್ಸ್ಗಳು ಕಟ್ ಆಗದೆ ಇರೋ ರೀತಿ ಬರ್ದಿರ್ತಾರೆ. ಅಲ್ಲೂ ಕೂಡ ಲಾಂಗ್ ಕ್ವಶನ್ಗಳಲ್ಲಿ ಅವ್ರು ಮಾಡ್ಬೇಕಾದ್ರೆ ಆ, ಎಲ್ಲ ನಮ್ಮ ಲ್ಯಾಂಗ್ವೇಜ್ ಅನ್ನು ಬಳಸ್ ಚೆನ್ನಾಗಿ ಬಳಸ್ಬೇಕು ಸರ್ ಅವರು.
ಹ್ಮ್ ಹ್ಮ್
ಏಕೆ ಅಂತಂದ್ರೆ capitalisation, proper spacing, punctuation ಮಾರ್ಕ್ಸ್ಗಳಿರ್ಬೋದು, ಅಥವಾ ಮತ್ತೇನಾದ್ರೂ ಕರೆಕ್ಟ್ ಸ್ಪೆಲ್ಲಿಂಗ್ ಆಗಿರ್ಬೋದು, ಇವುಗಳನ್ನ ಸ್ವಲ್ಪ ಅವರು ಬರೆಯುವಾಗ ಗಮನ ಕೊಟ್ಟು ಬರೆದ್ರೆ ಎಲ್ಲೂ ಕೂಡ, ಯಾಕೆ ಭಾಷೆ ಆ, ಆಗಿರೋದ್ರಿಂದ ಯಾವುದೇ ಹಿಂದಿ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಇವೆಲ್ಲ ಭಾಷೆಗಳು, ಭಾಷೆಗಳಲ್ಲಿ ನಾವು ಪಂಕ್ಚುಯೇಷನ್ಗೆ ಬಹಳ ಮಹತ್ವ ಕೊಡ್ತೀವಿ.
yes
ಹಾಗಾಗಿ ಒಂದು ಫುಲ್ ಸ್ಟಾಪ್ ಕೊಡೋದನ್ನ ನಾವು ಮರೆತರು ಕೂಡ ನಮ್ಮ ಔಟ್ ಆಫ್ ಔಟ್ ಕನಸು ಭಗ್ನ ಆಗ್ಬೋದು.
yes
ಹಾಗಾಗಿ ಸ್ವಲ್ಪ ಅವರು ಬರೆಯುವಾಗ ಸ್ವಲ್ಪ ಕಾಳಜಿ ವಹಿಸಿದ್ರೆ ನಿಜವಾಗಿ ಸರ್, ಆ, ಬಹಳಷ್ಟು ಜನ ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ವರ್ಷದಿಂದ ವರ್ಷಕ್ಕೆ ನೂರಕ್ಕೆ ನೂರು ಅಂಕಗಳನ್ನ ಬಹಳಷ್ಟು ಜನ ಪಡಿತಿದ್ದಾರೆ. ಆ, ಅವ್ರ ಹ್ಯಾಂಡ್ ರೈಟಿಂಗ್ ಕೂಡ ವೈಸ್ ಸ್ಟೂಡೆಂಟ್ಸ್ ಚೆನ್ನಾಗೇ ಇರ್ತದೆ ಸರ್. ಜಸ್ಟ್ ಒಂದು ಅವ್ರ ಸ್ಪೆಲ್ಲಿಂಗ್ ಕಡೆ ಗಮನ ಕೊಡಬೇಕು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗದೆ ಇರೋ ತರ ಪಂಕ್ಚುಯೇಷನ್ ಕೊಡಬೇಕು. ಇಷ್ಟು ಕೊಟ್ರೆ ಡೆಫಿನೆಟ್ ಅವರು they will achieve their feat sir.
perfect sir. Sir next ಇದು ಇನ್ಸೈಡರ್ ಕ್ವಶನ್ ತರ ನಾ ಕೇಳ್ತಾ ಇದ್ದೀನಿ. ನೀವು ಆ, ಎಷ್ಟೋ ಎಷ್ಟೋ ವರ್ಷದಿಂದ ಆ, ಏನು ಆ, ಪ್ರಶ್ನೆ ಪತ್ರಿಕೆ ತಪಾಸಣೆಗೆ ಅಂತ ಹೋಗ್ತೀರಿ.
Hmm sir.
ಆ ಈಗ ಒಂದ್ ವಿದ್ಯಾರ್ಥಿ ಓದಿದಾನೆ, ಇವನ್ಗೆ ನಾವು ಹಂಡ್ರೆಡ್ ಹಂಡ್ರೆಡ್ ಕೊಡ್ಬೇಕು.
Yes sir.
ನೀವ್ ಒಂದಿಷ್ಟು ಪಾಯಿಂಟ್ಸ್ ಈಗಾಗ್ಲೇ ಎಲ್ಲ ನೋ ಹೇಳಿದ್ರಿ. ಅಥವಾ ಈ ವಿದ್ಯಾರ್ಥಿಗಳಿಗೆ ಒಂದು ಫಸ್ಟ್ ನಾವು ಮೀಡಿಯಂ ವಿದ್ಯಾರ್ಥಿಗಳ ಜೊತೆ ಮಾತಾಡಂದ್ರೆ, ಮೀಡಿಯಂ ವಿದ್ಯಾರ್ಥಿಗಳು ಅಂದ್ರೆ who are about sixty to seventy percent ಆ ತರದ, ಅವ್ರಿಗೆ ನಿಮ್ಗೆ ಯಾವ ರೀತಿ ಇವ್ಯಾಲ್ ಮಾಡ್ತೀರಾ?
Yes sir.
ಯಾವ ಇವ್ರು ಓದಿದ್ದಾರೆ, ಇವ್ರಿಗೆ ಪಾಪ ಬಾರ್ಡರ್ ಲೈನ್ ಇದ್ರಲ್ಲೂ ಪಾಸ್ ಮಾಡ್ಬೋದು, ಅವ್ರು ಯಾವ ರೀತಿ ಸ್ವಲ್ಪ ಸಣ್ಣ ಟ್ರಿಕ್ಸ್ ಅಥವಾ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್ ಇವರು ಓದಿದ್ದಾರೆ, ಇದು ಮಾಡಿದ್ದಾರೆ, ಅಥವಾ ನಿಮ್ಗೆ ಹೇಗೆ ಹೇಗೆ ಮಾಡ್ತೀರಾ?
Only through their micro test ಗಳನ್ನ ತಗೋತಾ ಇರ್ತೀವಲ್ಲ sir, through their test performance we come to know that this student will score up to this marks.
Hmm hmm
ಯಾರು ಅವರು ಐಡೆಂಟಿಫೈ ಮಾಡ್ಕೋತೀವಿ ಸರ್ ಅವ್ರನ್ನ. ಯಾರು ಬಿಲೋ ಪಾಸಿಂಗ್ ಯಾರು ಇರ್ತಾರೋ ಅವ್ರಿಗೆ ಮೋಟಿವೇಶನ್ ಮಾಡ್ತೀವಿ ಸರ್. ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತೀವಿ, ಮೋಟಿವೇಶನ್ ಮಾಡ್ತೀವಿ, ಅವ್ರಿಗೆ ತಿಳಿಸಿ ಹೇಳ್ತೀವಿ ಎಲ್ಲಿ ತಪ್ಪಿದ್ದಾರೆ ಪರ್ಟಿಕ್ಯುಲರ್ ಆಗಿ ಅದೇ ಕ್ವಶನ್ ಅನಾಲಿಸಿಸ್ ಮಾಡಿ ಅವ್ರಿಗೆ ಪರ್ಸನಲ್ ಕೇರ್ ತಗೊಂಡು ಹೇಳ್ಕೊಡ್ತೀವಿ sir.
Very good sir. Sir, I am really happy. ಈಗ ನೀವು ಬೈಲಹೊಂಗಲ್ ಹತ್ರ ಆ ಊರು ಒಂದ್ ಹಳ್ಳಿ ಹತ್ರ ಮತ್ತೆ ಆ ತರದ ಹುಡುಗರಿಗೆ ಈ ತರ ಡೀಟೇಲ್ಡ್ ಆಗಿ ಒಬ್ರು ಹೈ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಮಾಡ್ತಾ ಇದೀರಲ್ಲ, ರಿಯಲಿ ಅದು ಯಾಕೆ ನಮ್ ಇನ್ನೂ ಕನ್ನಡ ಮೀಡಿಯಂ ಸ್ಕೂಲ್ಗಳು ಇನ್ನೂ ಯಾಕೆ ಅವು ಇದಿದಾವೆ ಅಂತ ಅನ್ನೋದಕ್ಕೆ ಇದೇ example sir. It is amazing.
ಅದಿಲ್ಲ ಸರ್, ಈಗ ಸದ್ಯಕ್ಕೆ ರೂರಲ್ ಏರಿಯಾನಲ್ಲಿ ಆಲ್ಮೋಸ್ಟ್ ಎಲ್ಲ ಹೈಸ್ಕೂಲ್ಗಳಲ್ಲಿ ಚೆನ್ನಾಗಿ ಒಳ್ಳೆ ಟೀಚರ್ಸ್ ಇದ್ದಾರೆ sir.
ನೀವು Yes sir, yes.
Almost government school carries one of the best teachers sir. ಅವರು ಸಿ ನಲ್ಲಿ ಪಾಸ್ ಆಗಿ ಬಂದು ಜಾಬ್ಗಳನ್ನ ಪಡ್ಕೋಬೇಕು ಅಂದ್ರೆ ಅಷ್ಟು ಸುಲಭ ಇಲ್ಲ ಸರ್ ಇಂಡಿಯಾದಲ್ಲಿ, ಎಸ್ಪೆಷಲಿ ಇನ್ ಕರ್ನಾಟಕ.
ಹೌದು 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 ಸರ್.
ಅವ್ರ C E T will be very tough sir, tough going sir. ಅದರಲ್ಲಿ ಎಲ್ಲ ಪಾಸ್ ಆಗಿ ಬಂದಿರ್ತಾರೆ ಅಂದ್ರೆ ನಿಜವಾಗಿ ಅವರು ಅತ್ಯಂತ ಪ್ರತಿಭಾವಂತರೇ ಇರ್ತಾರೆ. ಮತ್ತೆ ಆ ವಿಷಯದ ಪಾಸಿಂಗ್ ರೇಟು ಆಯಾ ಪ್ರತ್ಯೇಕ ಟೀಚರ್ ಮೇಲೆ ಇರೋದ್ರಿಂದ they had to take care of the students sir.
Yes, ಇಲ್ಲ ಇಲ್ಲ, ಅದು ಅಮೇಸಿಂಗ್ ಸರ್. ಇನ್ನೊಂದು ನೆಕ್ಸ್ಟ್ ಕ್ವಶನ್ ಸರ್, ನಿಮಗೆ ಎಕ್ಸಾಮ್ ಎಕ್ಸಾಮ್ ಮುಗಿದ್ಮೇಲೆ ಇವ್ಯಾಲ್ಯೂಯೇಷನ್ ಅಂತ ಇರುತ್ತಲ್ಲ, ಅದರಲ್ಲಿ ಆ ರೀತಿಯಲ್ಲಿ ಆ ಇವ್ಯಾಲ್ಯೂಯೇಷನ್ ಮಾಡುವಾಗ ಯಾವ ರೀತಿ ಆ ಮಾಡ್ತೀರಾ ಸರ್?
Yes sir.
ಅಂದ್ರೆ ಈಗ as A ಸ್ಟೂಡೆಂಟ್ಸ್ಗಳಿಗೆ help ಆಗಕ್ಕೆ ನೀವು ಯಾವ ರೀತಿ ನೋಡಿದ ತಕ್ಷಣ ಓಕೆ ನಾವು ಮಾರ್ಕ್ಸ್ ಜಾಸ್ತಿ ಕೊಡ್ಬೇಕು ಇವ್ರಿಗೆ, ಮಾರ್ಕ್ಸ್ ಕಟ್ ಮಾಡಿ.
Okay sir. ಸರಿ, ಅಲ್ಲಿ ನಾವು ಮೇನ್ ಅಬ್ಸರ್ವ್ ಮಾಡೋದು ನಮಗೆ ಕೀ ಪಾಯಿಂಟ್ ಕೊಟ್ಟಿರ್ತಾರೆ ಸರ್ ಒಂದು ಬೋರ್ಡ್ ಇಂದ.
ಹ್ಮ್
ಅದ್ರ ಜೊತೆಗೆ ಆ ಕೀ ಪಾಯಿಂಟ್ ಗಳನ್ನ ಆ ವಿದ್ಯಾರ್ಥಿ ಆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಉತ್ತರದಲ್ಲಿ ಕವರ್ ಮಾಡಿದಾನೆಲ್ಲೋ ಚೆಕ್ ಮಾಡ್ತೀವಿ ಸರ್. ಅದ್ರ ಜೊತೆಗೆ ಇಲ್ಲಿ ಎರಡು ಭಾಗವಾಗಿ ನಾವು ವಿಂಗಡಣೆ ಮಾಡ್ತೀವಿ ಸರ್ ಪ್ರತಿಯೊಂದು ಉತ್ತರವನ್ನ.
ಹ್ಮ್
ಫಾರ್ ಎಕ್ಸಾಂಪಲ್, ಎರಡು ಮಾರ್ಕ್ಸಿನ ಎರಡು ಅಂಕದ ಒಂದು ಪ್ರಶ್ನೆಗೆ ಅವನು ಉತ್ತರ ಬರೆದಿದ್ದಾನೆ ಒಬ್ಬ ಒಬ್ಬ ವಿದ್ಯಾರ್ಥಿ ಅಂದ್ರೆ, ಅಲ್ಲಿ ಆ ಪ್ರಶ್ನೆಗೆ ಸಂಬಂಧಪಟ್ಟಂತ ಸೂಕ್ತವಾದ ಅಂಶಗಳನ್ನ ಅವನು ಆ ಉತ್ತರದಲ್ಲಿ ಬರೆದಿದ್ದಾನೋ ಇಲ್ಲೋ ಚೆಕ್ ಮಾಡ್ತೀವಿ ಸರ್ ಒಂದು. ಎರಡನೇದು ಅದಕ್ಕೆ ಒಂದೂವರೆ ಅಂಕ ಕೊಡ್ತೀವಿ.
ಹ್ಮ್ ಹ್ಮ್
ಜೊತೆಗೆ ಗ್ರಾಮರ್ನ ಚೆಕ್ ಮಾಡ್ತೀವಿ ಸರ್, ಅಂದ್ರೆ ಲ್ಯಾಂಗ್ವೇಜ್ ಅನ್ನ, ಅಂದ್ರೆ proper capitalisation, spelling mistakes, punctuation marks, ಇದಕ್ಕೆ ಅರ್ಧ ಅಂಕ ಇರ್ತದೆ ಸರ್.
ಹ್ಮ್
ಅವರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರು ಕೂಡ ಅಥವಾ ಗ್ರಾಮ್ಯಾಟಿಕಲ್ ಮಿಸ್ಟೇಕ್ ಅವರಲ್ಲಿ ಆಗಿದ್ರು ಕೂಡ ಅವರು ಸರಿಯಾದ ಅಂಶಗಳನ್ನ ಅವರು ತಮ್ಮ ಉತ್ತರದಲ್ಲಿ ಬರೆದಿದ್ರೆ ಖಂಡಿತವಾಗಿ ಅವರು ಎರಡು ಅಂಕಕ್ಕೆ ಒಂದೂವರೆ ಅಂಕನ ಪಡೆದೇ ಪಡಿತಾರೆ ಸರ್.
ಪರ್ಫೆಕ್ಟ್.
ಇದು ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಮನದಟ್ಟು ಮಾಡ್ಬೇಕಾಗಿರೋದು ಮುಖ್ಯ ವಿಷಯ ಸರ್. ನಂದು ಬಹಳ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ತಾವ ಅಂತ ಹೇಳಿ they will get inferior sir.
ಓಕೆ. S.
ಅದಕ್ಕೆ ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು ಸರ್. ಇಲ್ಲ ಮಿಸ್ಟೇಕ್ ಆದ್ರೂ ಪರವಾಗಿಲ್ಲ, ನೀನು ಆ ಪಾಯಿಂಟ್ಸ್ಗಳನ್ನ ಬರೋದಕ್ಕೆ ಪ್ರಯತ್ನ ಮಾಡು ಅಂತ ಹೇಳಿ.
ಹ್ಮ್ ಹ್ಮ್ ಯಾ, ಒಂದಿಷ್ಟು ಸ್ಪೆಲ್ಲಿಂಗ್ಸ್ ಕ್ವಶನ್ ಗಳಿಂದಾನೇ ತಗೊಳ್ರಿ ಸರ್, ಒಂದಿಷ್ಟು ಸ್ಪೆಲ್ಲಿಂಗ್ಸ್ ಕ್ವಶನ್ ಗಳಿಂದಾನೇ ತಗೊಳ್ರಿ, ಎಷ್ಟಾಗುತ್ತ ಕ್ಲೋಸ್ ಟು ಅದಕ್ಕೆ ಬರ್ಕೊಳ್ರಿ.
ಇದರಿಂದ ಅವ್ರಿಗೆ ಹ್ಞೂ ಸರ್,
ಮತ್ತೆ ಕೀ ಪಾಯಿಂಟ್ಸ್, ಯಾವ್ದೋ ಒಂದು ಆನ್ಸರ್ಗೆ ಕೀ ಪಾಯಿಂಟ್ಸ್ ಹಾಕಿ, ಕ್ಯಾಪಿಟಲ್, ಫುಲ್ ಸ್ಟಾಪ್, ಗ್ರಾಮರು ಅವನ್ನ ಇದ್ರೆ ಆರಾಮಾಗಿ ನೀವು ಎಲ್ಲಿ ಮಾರ್ಕ್ಸ್ ಕೊಡ್ಬೇಕಂತ ನೋಡ್ತಾ ಇರ್ತೀರಾ ಆಸ್ ಎ ಟೀಚರ್. ನಿಮ್ಗೆ ಯಾವ್ದೇ ಹುಡುಗರು ಮುಂದೆ ಹೋಗ್ಬೇಕನ್ನೋದೇ ನಿಮ್ಮ ಆಸೆ.
ಹೌದು ಸರ್,
ಅದಕ್ಕೆ ನಿಮ್ ಲೈಫ್ ಈಸಿ ಮಾಡಕ್ ಅವರು ಚೆನ್ನಾಗಿ ಬರೆದ್ರೆ ನೀವು ಆರಾಮಾಗಿ ಇದನ್ ಮಾಡ್ತೀರಾ. ನೀವು ಯಾವ ಸ್ಟೂಡೆಂಟ್ಸ್ಗುನು ನಿಮ್ ವಿಷನ್ನೇ ಬೇರೆ ಇರುತ್ತೆ.
ಹೌದು ಸರ್, ಹೌದು ಸರ್. ಅವ್ರು ಚೆನ್ನಾಗಿ ಬರ್ದಿದ್ರೆ ಆ ಅಂಕಗಳನ್ನ ನಾವು ಖಂಡಿತವಾಗಿ ಕೊಡ್ತೀವಿ.
Yes
ಆದ್ರೆ ಅದು it it should meet all the needs of the answers.
yes
ಎಲ್ಲ ಅಂಶಗಳು ಅದರಲ್ಲಿ ಒಳಗೊಂಡಿರ್ಬೇಕು. ಆ, ಸಣ್ಣ ಪುಟ್ಟ ಮಿಸ್ಟೇಕ್ಗಳಾಗಿದ್ರು ಕೂಡ ನಾವು ಅಂಕಗಳನ್ನ ಕೊಡ್ತೀವಿ, ಏನ್ ತೊಂದರೆ ಇಲ್ಲ ಸರ್.
ಓಕೆ ಸರ್, ಇನ್ನೊಂದ್ರಿ, ಆಮ್, ಪರೀಕ್ಷೆ ದಿನದ ಎಕ್ಸಾಮ್ ಓವರ್ ಆಲ್ ಈಗ ನೀವು ಇಂಗ್ಲಿಷ್ ಮೇನ್ ಹೇಳಿದ್ರಿ, ಆ ಪರೀಕ್ಷೆ ದಿನದ ಟಿಪ್ಸ್ ಏನು? ಅವ್ರ ಹುಡುಗರು ಯಾವ ರೀತಿ ಪ್ರಿಪೇರ್ ಆಗಿರ್ಬೇಕು? ನೀವು ಇಷ್ಟೊಂದು ಜನಕ್ಕೆ ತ್ರೀ ಹಂಡ್ರೆಡ್ ಸ್ಕೂಲ್ ಸರ್, ನಿಮ್ ಸ್ಕೂಲ್ ಹೆಸರು ಇನ್ನೊಮ್ಮೆ ಹೇಳ್ರಿ ಯಾವ್ದು ಅಂತಂದ್ರೆ?
ಸರ್ಕಾರಿ ಪ್ರೌಢಶಾಲೆ ಮರಿಕಟ್ಟಿ ಸರ್.
ಮರಿಕಟ್ಟಿ ಸರಿ. ಮರಿಕಟ್ಟಿ ಸ್ಕೂಲಲ್ಲಿ ಎಷ್ಟೊಂದು ಹುಡುಗರಿಗೆ ನೀವು ಎಷ್ಟೋ ಆ, ವರ್ಷದಿಂದ ಹೇಳ್ಕೊಂತ ಬರ್ತಿದ್ರ, ಆ ಎದ್ದ ತಕ್ಷಣ ಅವತ್ ಓ okay
ಹೌದು. ಇಲ್ಲಿ ಬಂದು ನಾಲ್ಕನೇ ವರ್ಷ ಇದು ಸರ್, ನಾಲ್ಕನೇ ಬ್ಯಾಚ್ ಇದು. Fourth batch only sir. Recently I been transferred from another school.
okay sir,
ನನ್ನ ಆಸೆನ ಈಡೇರಿಸಂತ ಸ್ಕೂಲ್ ಇದು sir. Before last year three students have scored out of out sir.
perfect. Wow,
Yes sir.
yes,
ಆಮೇಲೆ ಪ್ರತಿ ವರ್ಷ ಹದಿನೈದರಿಂದ ಇಪ್ಪತ್ತು ಮಕ್ಕಳು ನೈಂಟಿ ಫೈವ್ ಅಬೌವ್ ಇರ್ತಾರೆ ಸರ್ ಇದರಲ್ಲಿ.
very good sir, very
Yes sir, this year also I expect very best result sir.
perfect sir. ನಿಮ್ಮ ಡೀಟೇಲು, ನಿಮ್ಮ I think organisation, ಆ ಸ್ಕೂಲು ಎಲ್ಲರಿಗೂ ಒಂದ್ ಬಿಗ್ ಹ್ಯಾಟ್ಸ್ ಆಫ್ ಸರ್. ಯಾಕಂದ್ರೆ ಆ, ದ- ಅದು ನಿಮ್ ಡೆಡಿಕೇಶನ್ ಇದೆ sir. I can hundred percent feel that.
ಇದೆ ಸರ್. ಆಮೇಲೆ ಪ್ರತಿ ಆ, ಪ್ರತಿ ಆ, ಒಂದು ಜುಲೈಯಿಂದ ಸರ್ ನಾವು ಬೆಳಿಗ್ಗೆ ಸ್ಪೆಷಲ್ ಕ್ಲಾಸ್ಗಳನ್ನ ಕಂಡಕ್ಟ್ ಮಾಡ್ತೀವಿ. ಎಂಟು ಗಂಟೆಯಿಂದ ಕಂಡಕ್ಟ್ ಮಾಡ್ತೀವಿ ಸರ್ ಬೆಳಿಗ್ಗೆ. ಸಂಜೆ ಮಕ್ಕಳು ಎಂಟೂರಿಂದ ಬರ್ತಾರೆ. ಅವ್ರಿಗೆಲ್ಲ ಬಸ್ ಕನ್ವೆಂಟ್ ಇರೋದಿಲ್ಲ ಸರ್, ಸಾಯಂಕಾಲ ಎಕ್ಸ್ಟ್ರಾ ಕ್ಲಾಸ್ ತೊಗೊಳೋದಕ್ಕೆ ಆಗೋದಿಲ್ಲ. ಈವನ್ ನಾವು ಸಂಡೇ ಕೂಡ ಮ್ಯಾರಥಾನ್ ಕ್ಲಾಸ್ ಅಂತೇಳಿ ಅವ್ರಿಗೆಲ್ಲ ಪೂರ್ತಿ ಒನ್ ಡೇ ಫುಲ್ ಒಂದು ಸಬ್ಜೆಕ್ಟ್ ನ ಕ- ಒಂದು ಲ್ಯಾಂಗ್ವೇಜ್ ಇರ್ಬೋದು ಅಥವಾ ಒಂದು ಕೋರ್ ಸಬ್ಜೆಕ್ಟ್ ಇರ್ಬೋದು, ಆ teacher complete up to eight ಇಂದ ಟೂ ವರೆಗೆ ತೋತಾರೆ ಸರ್, ಇಲ್ಲ ಟೆನ್ ಟು ಫೈವ್ ವರೆಗೆ ತೋತಾರೆ. ಅದು when October after October sir. ಅದ್ ಅದ್ ಬಿಟ್ರೆ every day we have special classes sir.
ಹ್ಮ್ ಇಲ್ಲ ಸರ್, ಆ ಇದು ಅಮೇಸಿಂಗ್. ಈ ಈ ತರದ್ದು ಕೇಳಿ ಖುಷಿ ಆಗುತ್ತೆ ಸರ್. ಇನ್ನೊಂದು ಸರ್, ಆ ಈಗ ನಮ್ ನಾರ್ತ್ ಕರ್ನಾಟಕ ಹುಡುಗರು ಸರ್, ಒಂದ್ ಸ್ವಲ್ಪ ನೀವು ಈಗಾಗಲೇ ಸ್ವಲ್ಪ ಟಚ್ ಮಾಡಿದ್ರಿ ಅದನ್ನ, ಬಟ್ ಇನ್ಕ್ಲೂಡಿಂಗ್ ಮೀ, ನಾನು ಗೋಕಾಕ್ ಹತ್ರ ಒಂದ್ ಹಳ್ಳಿ ಬಿರ್ಗಡ್ಡಿಯಿಂದ ಈಗ ಅಮೆರಿಕಾದಲ್ಲಿ ಒಂದ್ ಹದಿನೈದು ವರ್ಷ ಆತಿರಾಕತ್ತಿ.
Sir ಹ್ಞೂ ಸರ್.
ಬಟ್ ಇನ್ನೂ ನಮ್ಮದ್ರಲ್ಲಿ ಇನ್ಫೀರಿಯರ್ ಕಾಂಪ್ಲೆಕ್ಸಿಟಿ ಐತಿ ಸರ್. ಈಗ ಏನೋ ಒಂದ್ ಸಣ್ಣ ಮಾಡ್ಬೇಕ.
ಏನಿಲ್ಲ ಸರ್, ನಾನು ಕೂಡ ರೈತನ ಮಗನೇ. ನಮ್ಮ ತಂದೆ ತಾಯಿ ಯಾರು ಓದಿದವ್ರಿಲ್ಲ. ನಾನು ಓದಿದ್ದು ಕೂಡ ಸರ್ಕಾರಿ ಶಾಲೆನೇ, ಕನ್ನಡ ಮೀಡಿಯಂ ಸ್ಕೂಲಲ್ಲೇ ಓದಿದ್ದೀನಿ ಸರ್ ಎಲ್ಲ.
Yes sir,
ಬಟ್ ಅವರು ಇನ್ಫೀರಿಯಾರಿಟಿ ಬಿಟ್ಟು ಚೆನ್ನಾಗಿ ಟೀಚರ್ ಹೇಳ್ಕೊಟ್ಟಿರೋದನ್ನ ಅವ್ರ ಶಾಲೆನಲ್ಲಿ ಚೆನ್ನಾಗಿ ಚಾಚು ತಪ್ಪದೆ ಮನೆಗೆ ಹೋಗಿ, ಅವ್ರ ಮನೆಯಲ್ಲಿ ಓದೋರೇ ಇರ್ಬೇಕಂತ ಏನಿಲ್ಲ, ಚೆನ್ನಾಗಿ ಅವ್ರು ಓದಿದ್ದೆ ಆದ್ರೆ ಅವರಿಂದ ಒಳ್ಳೆ ಸಾಧನೆ ಮುಂದೆ ನಾವು ಖಂಡಿತವಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಓಕೆ.
ಮತ್ತೆ ಅವರು ಸೈನ್ಸ್ ಅನ್ನೇ ತಗೊಳ್ಳೋದಕ್ಕೆ ಸ್ವಲ್ಪ ಹಿಂಜರಿಕೆ ಮಾಡ್ತಿರ್ತಾರೆ sir, because of this English.
ಹ್ಮ್.
ಅದು ನಮ್ಮ ರೂರಲ್ ಸ್ಟೂಡೆಂಟ್ ಸರ್ ವಿಶೇಷವಾಗಿ. ಅವರು ಸ್ವಲ್ಪ ಇದರಲ್ಲಿ ಅವರು ಕಾನ್ಫಿಡೆಂಟ್ ಆದ್ರೂ, ಸ್ವಲ್ಪ ಬೇಸಿಕ್ ಗ್ರಾಮರ್ನ ತಿಳ್ಕೊಂಡು ಸ್ವಲ್ಪ ತಕ್ಕ ಮಟ್ಟಿಗೆ ಆದ್ರೂ ಅವರು ಇಂಗ್ಲಿಷ್ ಅಲ್ಲಿ ಚೆನ್ನಾಗಿ ಆದ್ರು ಅಂತಂದ್ರೆ definitely they will do very well in science science section.
ಹೌದು ಸರ್, ಈಗ ಒಳ್ಳೆ ಅಪಾರ್ಚುನಿಟಿ ಇದೆ ಸರ್.
ನಮ್ಮಲ್ಲಿ ಅಂತೂ ನಾವೆಲ್ಲ ಕೂಡ ಟೀಚರ್ಸ್ ನಾವು ಹ್ಯಾಟ್ಸಪ್ ಮಾಡ್ಲೇಬೇಕು ಸರ್. ನಮ್ಮಲ್ಲಿ ಆ, ಬಹಳ ಕೋಆಪರೇಟಿವ್ ಇದ್ದಾರೆ, ಸಪೋರ್ಟಿವ್ ಇದ್ದಾರೆ ಸರ್. ನಮ್ಮ ಎಚ್ M ಇರ್ಬೋದು ಅಥವಾ ನಮ್ಮೆಲ್ಲ ಸೀನಿಯರ್, ನಾನೇ ನಮ್ಮಲ್ಲಿ ನಾನೇ ಜೂನಿಯರ್ ಸರ್ ಅಲ್ಲಿ ನಮ್ಮ ಸ್ಟಾಫ್ ಅಲ್ಲಿ.
Yes sir. ಹ್ಮ್ ಹ್ಮ್.
ಆ, ಅವರೆಲ್ಲ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದವರು ಇದ್ದಾರೆ. ಎಲ್ಲರೂ ಕೂಡ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಮಕ್ಕಳಿಗೆ ಮಾತ್ರ ಒಳ್ಳೆ ಆ, ಶಿಕ್ಷಣ ನಮ್ಮಲ್ಲಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಎಸ್ ಸರ್, ಇಲ್ಲ ಇಲ್ಲ, ಅ- ಅದು ಇದು ಸರ್, ನೀವು ಹೇಳಿದ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸಿಟಿ ಸ್ವಲ್ಪ ಕಡಿಮೆ ಮಾಡ್ಕೊಂಡು, ಈಗ ಎಲ್ಲಾನು ನಮ್ಮ ಕೈಯಲ್ಲೇ ಆಗಿದೆ ಸರ್. ಮೊಬೈಲ್ ಹಿಡ್ಕೊಂಡು ಇದು ಹಿಡ್ಕೊಂಡು ಅವನ್ನ ಡಿಸ್ಟ್ರಾಕ್ಷನ್ಗಳನ್ನ ಒಂದ್ ಸ್ವಲ್ಪ ದೂರ ಮಾಡಿ, ನಮ್ಗೆ ಈಗ ಈಗ ಕರೆಂಟ್ಲಿ ಏನಿದೆ, ನನ್ ಮುಂದಿನ ಇಂಪಾರ್ಟೆಂಟ್ ಏನಿದೆ, ಎಕ್ಸಾಮ್ ಮುಗಿಸ್ಬೇಕು, ಇದನ್ನ ಚೆನ್ನಾಗಿ ಮಾಡಿದ್ರೆ ಮುಂದೆ ಮೊಬೈಲ್ ನಿಮಗ್ ಬರುತ್ತೆ, ನೀವು ಎಲ್ಲಿ ಬೇಕಾದ್ರೆ ಹೋಗ್ಬೋದು ಒಂದ್ ಸ್ವಲ್ಪ ಡಿಸ್ಟ್ರಾಕ್ಷನ್ ಅವಾಯ್ಡ್ ಮಾಡಿ ಕಾನ್ಸಂಟ್ರೇಟ್ ಮಾಡಿ ಇದನ್ನ ಮಾಡಿದ್ರೆ ನಮ್ ನಮ್ ನಾರ್ತ್ ಕರ್ನಾಟಕ ಹುಡುಗರು ಇರೋ ಧೈರ್ಯ ಬೇರೆ ಎದ್ರಲ್ಲೆಲ್ಲೋ ಇದೆ, ಅದನ್ನ ಸ್ವಲ್ಪ ಮುಂದೆ ಹಾಕ್ಬೇಕು ಸರ್.
ಹೌದು. ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ. ಸ್ವಲ್ಪ ಅವ್ರು ಏನು ನಿಜವಾಗಿ ಪ್ರತಿ ವರ್ಷ ರಿಪೀಟ್ ಆಗ್ತಕ್ಕಂಥ ಪ್ರಶ್ನೆಗಳನ್ನ ಲಿಸ್ಟ್ ಔಟ್ ಮಾಡಿ ಅದರ ಆನ್ಸರ್ಗಳನ್ನ ಬರ್ದಿಟ್ಕೋಬೇಕು.
ಎಸ್
ಫಸ್ಟ್ ಥಿಂಗ್ ಸರ್ ಇದು. ಯಾವ್ದು ಬರುತ್ತೋ ಅದನ್ನ ಚೆನ್ನಾಗಿ ಬರ್ದಿಟ್ಕೊಂಡು ಅದನ್ನ ರಿಪೀಟೆಡ್ಲಿ ಪ್ರಾಕ್ಟೀಸ್ ಮಾಡ್ಬೇಕು ಸರ್. ಯಾವ್ದೊಂದು ವಿಷಯ ಓದ್ತಿರ್ತಾರೋ ಉಳಿದ ವಿಷಯಗಳನ್ನ ಮರ್ತು ಬಿಡ್ಬೇಕು ಸರ್ ಅವ್ರು. ಅದೊಂದನ್ನ ಕಾನ್ಸಂಟ್ರೇಟ್ ಮಾಡಿ ಚೆನ್ನಾಗಿ ಅವ್ರಿಗೆ ಎಲ್ಲಿ ಅನುಕೂಲ ಆಗುತ್ತೋ, ಅವ್ರ ಮನೆಯಲ್ಲಿ ಇರ್ಬೋದು, ಎಲ್ಲ ಗಿಡದ ಕೆಳಗೋ ಹೊಲದಲ್ಲೋ ಎಲ್ಲಾದ್ರೂ ಓದ್ಲಿ ಅವರು ಚೆನ್ನಾಗಿ ಈ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ವಿತ್ ಮೋರ್ ಕಾನ್ಸಂಟ್ರೇಷನ್ ಅವ್ರು ಓದಿದ್ದೆ ಆದ್ರೆ ಡೆಫಿನೆಟ್ಲಿ ಅವರು ಒಳ್ಳೆ ಸ್ಕೋರ್ನ ಮಾಡ್ತಾರೆ ಸರ್.
ಎಸ್
ಪಾಸ್ ಆಗೋದಂತೂ ಅತಿ ಸುಲಭ, ಆರಾಮಾಗಿ ಪಾಸ್ ಆಗ್ತಾರೆ ಸರ್ ಅವ್ರು ಎಲ್ಲ ಸಬ್ಜೆಕ್ಟ್ ಡೆಫಿನೆಟ್ಲಿ ಸರ್.
ಓಕೆ, ನಾ ನಿಮ್ಮ ಸ್ಟೂಡೆಂಟ್ಸ್ ನಿಮ್ಗೆ ಹತ್ತು ದಿನದಲ್ಲೇ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಸರ್. ಎಲ್ಲ ಆಲ್ the best ಹೇಳ್ತೀನಿ ರೀ. ಮತ್ತೆ ಆ, ನಮ್ಮ ಹುಡುಗರು ಇನ್ನೂ ಚೆನ್ನಾಗಿ ಮಾಡ್ತಾರೆ, I am confident. ಈಗ ಒಂದಿಷ್ಟು ನಿಮ್ಮ fun questions sir.
Yes sir.
ನೀವು ಬಾ ಭಾರತದ ಅಥವಾ ಕರ್ನಾಟಕದ ಶಿಕ್ಷಣ ಅಭ್ಯರ್ಥಿ ಆದ್ರೆ ಏನ್ ಚೇಂಜ್ ಮಾಡಕ್ಕೆ ಇಷ್ಟಪಡ್ತೀರಾ ಮತ್ತೆ ಯಾಕೆ?
ನಾನು ಸರ್ ಒಂದನೇದು ಪ್ರೈಮರಿ ಎಜುಕೇಶನ್ ಏನಿದೆ ಸ್ವಲ್ಪ ಅದನ್ನ ಇನ್ನೊಂಚೂರು ಪರಿಣಾಮಕಾರಿ ಆಗೋ ರೀತಿ ಮಾಡ್ತೀನಿ ಸರ್. ಯಾಕೆ ಅಂತಂದ್ರೆ ನಮ್ಮಲ್ಲಿ ಹೈಸ್ಕೂಲಿಗೆ ನಾವು ಈಗ ಹದಿನೆಂಟು ವರ್ಷ ಸರ್ವಿಸ್ ಸರ್ ನಮ್ದು. It is the eighteenth year sir.
hmm.
Since eighteenth year I am serving as a teacher of English sir. ಇಲ್ಲಿ ಇಲ್ಲಿವರೆಗೆ ನೋಡ್ತಾ ಬಂದ್ರೆ ಕೆಲವೊಂದು ಮಕ್ಕಳು ಚೆನ್ನಾಗಿ ಬಂದಿರ್ತಾರೆ, ಅಲ್ಲಿ ಶಿಕ್ಷಕರು ತಪ್ಪ ಅಂತ ಹೇಳೋದಿಲ್ಲ ಸರ್. ನಾನು ಅಲ್ಲಿ ಏನು ಇನ್ನೊಂದು ಸ್ವಲ್ಪ ಪಾರದರ್ಶಕತೆ ಬರಬೇಕಾಗಿದೆ ಸರ್ ಅಲ್ಲಿ, ಟ್ರಾನ್ಸ್ಪರೆನ್ಸಿ ಇನ್ ಎಕ್ಸಾಮಿನೇಷನ್.
ಹ್ಮ್
ಜೊತೆಗೆ ಸಾಕಷ್ಟು ಸರ್ಕಾರ ಕೂಡ ಬಹಳಷ್ಟು ಯೋಜನೆಗಳನ್ನ ತಂದಿದೆ. ಅವು ಯೋಜನೆಗಳು ಚೆನ್ನಾಗಿದ್ದಾವೆ. ಅವುಗಳನ್ನ ನಮ್ಮ ಶಿಕ್ಷಕರಾದಂತ ನಾವು ಕರೆಕ್ಟ್ ಆಗಿ ಅವುಗಳನ್ನ ಅನುಷ್ಠಾನ ಮಾಡಬೇಕು. ಜೊತೆಗೆ ಪಾಲಕರು ತಮ್ಮ ಜವಾಬ್ದಾರಿನ ಮಾಡಬೇಕು, ಅವ್ರು ನಿರ್ವಹಿಸ್ಬೇಕು ಸರ್. ಎಲ್ಲನೂ ಕೂಡ ಹಳ್ಳಿನಲ್ಲಿ ಏನ್ ಮಾಡ್ತಾರೆ, ಎಲ್ಲ ಶಿಕ್ಷಕರ ಮೇಲೆ ಜವಾಬ್ದಾರಿನ ಹಾಕ್ತಾರೆ. ಅದರ ಪರವಾಗಿ ಮನೇಲಿ ಇರ್ಬೇಕಾದಂತ ಮಕ್ಕಳ ಕಾಳಜಿಯನ್ನ ಸ್ವಲ್ಪ ಓದನ್ನ ಅವರು ಗಮನ ಹರಿಸಿದ್ರೆ ಆ, ಮಕ್ಕಳು ನಿಜವಾಗಿ ಔಟ್ಸ್ಟ್ಯಾಂಡಿಂಗ್ ಇದ್ದಾರೆ ಸರ್, ಹಳ್ಳಿ ಪ್ರತಿಭೆಗಳು. ಆ, ಮ- ಮತ್ತೆ ಮಕ್ಕಳು ಇರ್ರೆಗ್ಯುಲಾರಿಟಿ ಜಾಸ್ತಿ ಇರೋದೇ ಪ್ರೈಮರಿನಲ್ಲಿ. ಆ ಸ್ವಲ್ಪ ಇರ್ರೆಗ್ಯುಲಾರಿಟಿ ಹೋಗಿ ಅವರು ರೆಗ್ಯುಲರ್ ಸ್ಟೂಡೆಂಟ್ ಆಗಿಬಿಟ್ರು ಅಂತಂದ್ರೆ ಆ, ನಮಗೆ ಬರ್ತಕ್ಕಂಥ ಮಕ್ಕಳು ಇನ್ನೂ ಚೆನ್ನಾಗಿ ಬರ್ತಾರೆ ಸರ್.
ಹ್ಮ್ ಹ್ಮ್
ಇನ್ನೂ ಒಳ್ಳೆ ಸಾಧನೆ ಅವರಿಂದ ನಾವು ನಿರೀಕ್ಷೆ ಮಾಡ್ಬೋದು.
Perfect sir, thank you. ಮತ್ತೆ ನಿಮ್ಗೆ ನಿಮ್ಮ ಫೇವರೇಟ್ ಪ್ಲೇಸ್ ಯಾವುದು ಮತ್ತೆ ಯಾಕೆ?
ಫೇವ್ರೇಟ್ ಪ್ಲೇಸ್ ಅಂತಂದ್ರೆ ನಮ್ಮ ಹತ್ರದಲ್ಲಿ ಒಂದು ಐದು ಕಿಲೋಮೀಟರ್ ಸಿದ್ದಿನಕೊಳ್ಳ ಅಂತಿದೆ ಸರ್. ಇದು I am ಸಾರಿ, ನಾಗೇಂದ್ರ ಮಠ ಅಂತಿದೆ ಸರ್, ಸಿದ್ದಿನ ಬಾವಿ ಅಂತ ಹೇಳಿ.
hmm hmm ಓಕೆ ಸರ್. ಹ್ಮ್ ಹ್ಮ್
ಆ, ನಾವು ಚಿಕ್ಕಂದಿನಿಂದ ಕೂಡ ಅಲ್ಲಿ ಒಂದು ಆ, ದೇವಸ್ಥಾನ ಇದೆ sir. It is amid the nature sir. ಅಲ್ಲಿ ಸಣ್ಣ ಜರಿ ಇರ್ತದ, ಇದು ಇರ್ತದ್ರಿ, ಆ, ಚಲೋ ಇರ್ತದೆ ಸರ್, ಎಲ್ಲ ಗ್ರೀನರಿ ಇರ್ತದೆ.
ಓ
ಯಾವಾಗಾದ್ರೂ whenever we get free time, all our friends gather there only sir.
Oh perfect sir, perfect.
Yes sir.
Oh sir, thank you. ನಿಮ್ ಜೊತೆ ಮಾತಾಡಿ ಬಹಳ ಖುಷಿ ಆಯ್ತು ಸರ್. ಓವರ್ ಆಲ್ ಇದು ನೀವು ಎಲ್ಲಾ ಏರಿಯಾದ ಹುಡುಗರಿಗೂ ಮಾಡಿದ್ರಿ, ಟಾಪರ್ ಹೇಗೆ ಮಾಡ್ಬೇಕು, ಆಸ್ ಎ ಪಾಸ್ ಮಾಡೋರು ಹೇಗೆ ಮಾಡ್ಬೇಕು, ಎಂಡ್ ಅವ್ರು ಹೇಗೆ ಮಾಡ್ಬೇಕು ಅಂತ. ನಾನ್ ನಿಮ್ ಜೊತೆ ಕಂಟಿನ್ಯೂಸ್ ಆಗಿ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀನಿ sir. There is lot to learn for me than your.
Yes sir.
ನಾನ್ ನಾನೀಗ ಯಾವ್ದೋ ಒಂದ್ ನಮ್ಮ ಇದ್ರಲ್ಲೂ ಅಟ್ the end ಅದೇ ನೀವು ಸ್ಟೂಡೆಂಟ್ಸ್ ಜೊತೆ ಮಾತಾಡ್ತಾ ಇದ್ದೀರಾ, ನಾವ್ ಯಾವ್ದೋ ಒಂದು ಕಂಪ್ನಿ ಎಂಪ್ಲಾಯ್ ಜೊತೆ ಮಾಡ್ತಿರ್ತೀವಿ. ನಾನ್ ಇದರಿಂದ ನಾನ್ ಬಹಳ ಕಲ್ತಿದ್ದೀನಿ sir.
ಸರಿ
Thank you so much ನಿಮ್ ಟೈಮ್ ಎಫರ್ಟ್.
ಏನಿಲ್ಲ ಸರ್, ನಿಮ್ಮ ಬಿಸಿ ಅಲ್ಲಿ ಮಕ್ಕಳಿಗೋಸ್ಕರ ನೀವೆಲ್ಲ ಎಷ್ಟು ಮಾಡ್ತಿದ್ದೀರಿ, ಅದರಿಂದ ನಾವು ಹೇಳೋದೇನು ಅದೇನು ದೊಡ್ಡದಲ್ಲ ಸರ್. ನೀವು ಟೈಮ್ ಫ್ರೀ ಮಾಡ್ಕೊಂಡು ಮಕ್ಕಳಿಗಾಗಿ ಇಷ್ಟೆಲ್ಲ ಹೆಲ್ಪ್ ಮಾಡ್ತಿದ್ದೀರಿ. ನಿಜವಾಗಿ ಇದು ಫ್ರೂಟ್ಫುಲ್ ವಿಡಿಯೋ ಆಗುತ್ತೆ ಸರ್, ಅವ್ರಿಗೆ ಮಕ್ಕಳಿಗೆ ಹೆಲ್ಪ್ ಆಗ್ತದೆ. ಕೊನೆ ಒಂದು ಸಜೆಷನ್ ಏನ್ ಹೇಳ್ತೀನಿ ಅಂತಂದ್ರೆ, ಎಕ್ಸಾಮ್ ದಿವಸ ಏನವರು ಬೆಳಿಗ್ಗೆ ಒಂದ್ ಗಂಟೆ ಮುಂಚೆ ಇರ್ಬೇಕು ಸರ್ ಅಲ್ಲಿ.
ಹ್ಮ್
ಗೊಂದಲ ಇಲ್ಲದೆ ಹಿಂದಿನ ದಿವಸನೇ ಎಲ್ಲ ತಯಾರಿ ಮಾಡ್ಕೊಂಡು ತಾವು ಪೆನ್ನು ಪ್ಯಾಡ್ಗಳನ್ನೆಲ್ಲ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗಿ ತಮ್ಮ ನಂಬರ್ನ ಎಲ್ಲಿದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಕೂಲ್ ಆಗಿ ಯಾವುದೇ ಅವರು ಟೆನ್ಷನ್ಗೆ ಒಳಗಾಗದೆ ಕೂಲ್ ಆಗಿ ಜಸ್ಟ್ ಒಂದು ರೀಕ್ಯಾಪ್ಚುಲೇಷನ್ ಟೈಪ್ ಅವರು ಪಾಯಿಂಟ್ಸ್ ಗಳನ್ನ ಜಸ್ಟ್ ನೋಡ್ಕೊಂಡ್ಬಿಟ್ರೆ ಅವ್ರ ಎಕ್ಸಾಮು ಚೆನ್ನಾಗಾಗ್ತದೆ. ಯಾವುದೇ ಗೊಂದಲಕ್ಕೆ ಒಳಗಾಗದೆ ಚೆನ್ನಾಗಿ ಅವರು ಫೇಸ್ ಮಾಡಿದ್ರೆ ಅವರು ಈಸಿಯಾಗಿ ಪಾಸು ಆಗ್ಬೋದು, ಸ್ಕೋರು ಮಾಡ್ಕೋಬಹುದು ಸರ್.
ಎಸ್ ಸರ್, ಕಾನ್ಫಿಡೆಂಟ್ ಆಗಿ ನಮ್ ಸರ್ ಇಂದ, ಮಂಜುನಾಥ್ ಸರ್ ಇಂದ ಒಂದ್ ಮೆಸೇಜ್ ಎಲ್ರಿಗೂ, ನೀವ್ ಎಲ್ಲೇ ನೋಡ್ತಾ ಇದ್ರು ಎಲ್ಲೇ ನೋಡ್ತಾ ಇದ್ರು ಸಿಂಪಲ್, ಅವ್ರ ಸ್ಟೂಡೆಂಟ್ ಆಗ್ಲಿದ್ರು ಯಾವ ಎಲ್ಲೇ ನೋಡ್ದಿದ್ರು ಸಿಂಪಲ್ ಆಗಿ ಬೇಗ ಹೋಗಿ ಕಾನ್ಫಿಡೆಂಟ್ ಆಗಿ ಎಷ್ಟು ಬರ್ದಿದ್ಯೋ ಅಷ್ಟು ಸಾಕು. ಲಾಸ್ಟ್ ಮಿನಿಟ್ ಅಲ್ಲಿ ಅದ್ ಮಾಡಿಲ್ಲ ಇದ್ ಮಾಡಿಲ್ಲ ಅಂತ ಮತ್ತೆ ಡಿಸ್ಟರ್ಬ್ ಆಗಲ್ದೆ One hour, one and half one hour ಮೊದಲೇ ಹೋಗಿ ಏನ್ ಬೇಕಾಗಿದೆಯೋ ಅದನ್ನೆಲ್ಲ ಇಟ್ಕೊಂಡು ಕಾನ್ಫಿಡೆಂಟ್ ಆಗಿ ಮಾಡ್ರಿ. ಎಲ್ಲರೂ ಈ ಸರಿ ಚೆನ್ನಾಗಿ ಮಾಡ್ರಿ ಅಂತ ಹೇಳ್ತೀನಿ. Thank you again one more time sir, be part of ಈ ಮುಂದಿನ ಹೆಜ್ಜೆ. ಇದು ನಮ್ಮ ಇಂಟೆನ್ಷನ್ ಇದೆ, ಮುಂದಿನ ಹೆಜ್ಜೆ ಅಂದ್ರೆ ನೆಕ್ಸ್ಟ್ ಸ್ಟೆಪ್ ಎಲ್ಲೇ ಯಾವುದೇ ಆಗ್ಲಿ ಯಾವ ರೀತಿ ತಗೋಬೇಕು ಅಂತ. Will come, ನಾನ್ ನಿಮ್ ಜೊತೆ ಇಂಟರಾಕ್ಟ್ ಮಾಡ್ಕೊಂಡು ಇನ್ನೂ ಬಹಳ ಬಹಳ ರೀತಿಯಾದ ಆ, ಒಳ್ಳೆ ಕಂಟೆಂಟ್ ಅನ್ನ ಹುಡುಗರಿಗೆ ಕೊಡ್ಬೋದು sir. Amazing talking to you sir.
Yes, sir. Uh, thank you very much, sir. Uh, uh, me also being a part of this video, sir. I am very grateful to you, sir.
Okay, ನಮಸ್ತೆ ಸರ್, thank you.
ನಮಸ್ತೆ ಸರ್.
Bye.
ನಮಸ್ತೆ ಸರ್.